ಇಷ್ಟು ವರ್ಷದ ರಾಜಕಾರಣ ನೋಡಿದ್ದೀರಿ, ನಿಮ್ಮ ಮೊದಲನೇ ಚುನಾವಣೆಯಲ್ಲಿ ಎಷ್ಟು ಖರ್ಚು ಮಾಡಿದ್ರಿ?
ಸರ್, ನಾನು ಕಾರ್ಪೊರೇಷನ್ ನಿಂತಾಗ ಫಸ್ಟು
ಈಗ ಎಷ್ಟು ಖರ್ಚು ಮಾಡ್ತೀರಿ? ಹ್ಞೂ
ತಪ್ಪು ತಿಳ್ಕೊಬೇಡಿ ಸರ್, ನಾನು ಯಾರನ್ನೂ ಹೊಗಳ್ತೀನಿ ಅನ್ಬೇಡಿ ಸರ್, ಸತ್ಯ ಮಾತಾಡ್ತೀನಿ. ಶಿವಲಿಂಗೇಗೌಡರು ಅಂತ ಒಬ್ಬ ಎಮ್ ಎಲ್ ಎ ಇದ್ದರು ಸರ್, ನನ್ನ ಊರವರು, ನಮ್ಮ ಮನೆಗೆ ಬರೋರು.
ಹ್ಞೂ
ನಮ್ಮ ತಾಯಿ ಆ ಶಿವಲಿಂಗೇಗೌಡರಿಗೆ ಯಾರ ಕಡೆಯಿಂದ ಹೇಳಿ ಕಳಿಸಿ ನನ್ನ ಮಗನಿಗೆ ಹೇಳಿ ಹೋದೆ ಸರ್. ಸ್ವಾಮೀಜಿ ಕರ್ಕೊಂಡೋಗಿ, ಸ್ವಾಮೀಜಿ ಇವರು ನಮ್ಮ ಸೋಮಣ್ಣವರು ಅಂತ, ಅವ್ರ ತಾಯಿ ನಮಗೆಲ್ಲ ಊಟ ಹಾಕ್ತಾರೆ ಸ್ವಾಮೀಜಿ, ಭಾರಿ ಕಾಡಿನಲ್ಲಿದ್ದಾರೆ, ತುಂಬ ದೊಡ್ಡ ಮನುಷ್ಯ, ಅವ್ರ ಮಗ ಸ್ವಾಮೀಜಿ ತುಂಬ ಇದು, ಅವ್ನಿಗೆ ಎಮ್ ಎಲ್ ಎ ಟಿಕೆಟ್ ಕೊಟ್ಟು ನಮ್ಮ ನಮ್ಮ ಎಮ್ ಎಲ್ ಎ ಹೇಳಿದ್ರು. ಸ್ವಾಮೀಜಿ ಅಲ್ಲಿ ಯಾರೋ ಒಬ್ಬ ಮೇಲೆ ಕಾರ್ಪೊರೇಟರ್ ಆಗಿದ್ದು, ಇನ್ನೊಬ್ಬ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಕುಂತಿದ್ದ, ನೀನು ಹೇಳ್ಮ್ಯಾಕೆ ಅಂದರು.
ಹ್ಞೂ
ಅವನು ಎದ್ದು ಹತ್ತು ಕಡೆ ಕುಂತ್ಕೊಂಡ್ಬಿಟ್ಟು ನಾನು ಕರೆದಲ್ಲಿ ಕೂರಿಸ್ಕೊಂಡ್ರು. ನಾನು ಯಾರು ಗೊತ್ತು ನನಗೆ ನಡ್ಕ, ನಾನು
ಯಾ ಯಾವ ಸ್ವಾಮೀಜಿ ನೀವು ಹೇಳೋದು? ಸಿದ್ಧಗಂಗಾ ಸ್ವಾಮೀಜಿ?
ಇಲ್ಲ ಸರ್, ಬಾಲಗಾರ ಮಹಾಸ್ವಾಮಿ ಕೂರಿಸ್ಕೊಂಡು ಜನಗಳು ತುಂಬಿದ್ರು.
ಓಕೆ ಓಕೆ, ಬಾಲಗಂಗಾಧರ ಸ್ವಾಮೀಜಿ. ಹಾಂ.
ಯಾರೋ ಹುಡುಗ ನಮ್ಮ ಶಿವಲಿಂಗೇಗೌಡ ಹೇಳಿದ್ರು, ಅವ್ರ ತಾಯಿ ಭಾರಿ ಒಳ್ಳೆಯವರಂತೆ, ಏನೋ ಮಾಡ್ತಾರೆ ಅಂತ ಕಾಣಿಸ್ತದೆ ಈ ಹುಡುಗ, ಇವ್ನಿಗೆ ಆಶೀರ್ವಾದ ಮಾಡ್ತೀರಾ ನೋಡಿ ಅಂತಂದರು.
ಹ್ಞೂ
ಸರ್ ಎಲೆಕ್ಷನ್ ಆಯಿತು ಸರ್, ನನ್ನ ಖರ್ಚಾಗಿದ್ದು ಮೂವತ್ತೆರಡು ಸಾವಿರ ಸರ್, ಮೂವತ್ತೆರಡು ಸಾವಿರ ಸರ್, ಎಂ ಎಂಬತ್ತೆರಡು ಎಂಬತ್ತ್ಮೂರು ಸರ್.
ಮೂವತ್ತೆರಡು ಸಾವಿರ. ಯಾವ ಇಸ್ವಿದು? ಎಂಬತ್ತೊಂಬತ್ತು, ಎಂಬತ್ತೆರಡು ಎಂಬತ್ತ್ಮೂರು. ಹಾಂ.
ಕಾರ್ಪೊರೇಟ್ ಆಗಿದ್ದು ಬರೀ ಮೂವತ್ತೆರಡು ಸಾವಿರ ಸರ್.
ಹ್ಞೂ
ಗೆದ್ದಿದ್ದು ಎಷ್ಟು ಗೊತ್ತಾ ಸರ್ ಲೀಡು?
ಹ್ಞೂ
ಬೆಂಗಳೂರು ನಗರಕ್ಕೆ ಹೈಯೆಸ್ಟ್ ಲೀಡು ಸರ್.
ಹ್ಞೂ
ಅವನು ಒಂದು ದಿನ ಸಿಗ್ತಾ ಅವರು ನನ್ನ ಸೋತರು ಸರ್.
ಈಗ ಮೊನ್ನೆ ಚಾಮರಾಜನಗರ ಎಲೆಕ್ಷನ್ಗೆ ಎಷ್ಟು ಖರ್ಚು ಮಾಡಿದ್ರಿ?
ನಾನು ಚಾಮರಾಜನಗರಕ್ಕೆ ಮತ್ತು ವರ್ಣಕ್ಕೆ ಸುಮಾರು ಖರ್ಚಾಯಿತು ಸರ್.
ವರುಣ ಸೇರಿ. ಹ್ಞೂ
ಸಿದ್ದರಾಮಯ್ಯನವರಷ್ಟು ಖರ್ಚಾಗಿಲ್ಲ ಸರ್, ಸಿದ್ದರಾಮಯ್ಯನವರಷ್ಟು ಖರ್ಚು ಮಾಡಿಲ್ಲ ಸರ್, ಸಿದ್ದರಾಮಯ್ಯನವರಷ್ಟು ಖರ್ಚು ಮಾಡಿಲ್ಲ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಾನು ನಾನು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೆ ಅಂದರೆ, ಕರ್ನಾಟಕದಲ್ಲೇ ಈ ಪರಿಸ್ಥಿತಿ ಆಗಿರೋದು ಸರ್.
ಸರ್. ನಾನು yes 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 ರಿಯಲ್ ಎಸ್ಟೇಟ್ ಬಂದಮೇಲಲ್ಲ ಸರ್, ರಿಯಲ್ ಎಸ್ಟೇಟ್ನವರೆಲ್ಲ ಎಮ್ ಎಲ್ ಎಗಳು ಮತ್ತು ಮ ಇನ್ನೊಂದು ಆಗಬೇಕು ಅಂತ ಆದಮೇಲೆ ಸರ್, ಮತ್ತು ಈ ಥರ ಇರಲಿಲ್ಲ ಸರ್.
ಸ್ಪೆಷಲಿ ಬೆಂಗಳೂರಿನಲ್ಲಿ ಈ ರಿಯಲ್ ಎಸ್ಟೇಟ್ ಅನ್ನೋದು ಬಂದ ಮೇಲೆ. ಹಾಂ ಹಾಂ ಅದೇ ಅದೇ. ಹಾಂ. ಹ್ಞೂ
ಸರ್ ನಾನು ಎಮ್ ಎಲ್ ಎಗೆ ನಾನು ನಿಂತಾಗ ಎಂಬತ್ತೊಂಬತ್ತರಲ್ಲಿ ದೇವೇಗೌಡರು ಸಾವಿರ ಐದು ಸಾವಿರ ಕೊಟ್ಟರು ಸರ್, ಐದು ಸಾವಿರ ಕೊಟ್ಟರು ಸರ್.
ಹ್ಞೂ ಐದು ಸಾವಿರ.
ಏ ಐದು ಸಾವಿರ ಇದೆ ಸೋಮು ಬಾರೋ ನಿಂಗೆ ಇದು ನನಗೆ ಇಲ್ಲ ಕಣೋ ದುಡ್ಡು ಅಂತ ಕೊಟ್ಟರು.
ಹ್ಞೂ
ನಾನು ಅದು ದೊಡ್ಡ ದುಡ್ಡು ಅಂತ ಬಂದೆ, ನನ್ನ ಹೆಂಡ್ತಿ ಕೈ ಕೊಟ್ಟೆ. ನನ್ನ ಹೆಂಡ್ತಿ ಐನೂರು ಮುನ್ನೂರು ಕೊಡೋರು ಪಾಪ. ಇನ್ನು ಅವಾಗ ನಮ್ಗೆ ಅಷ್ಟೊಂದು ಇದ್ದಿಲ್ಲ. ನನ್ನ ಹತ್ರ ಒಂದು ಎಂಬತ್ತೊಂಬತ್ತು ಸಾವಿರ ಇತ್ತು. ಸಾವಿರದ ಇನ್ನೂರು ಹೋಟೆಲ್ ಸೋತದೆ ಸರ್. ತೊಂಬತ್ನಾಲ್ಕರಲ್ಲಿ ಸರ್ ಸುಮಾರು ಒಂದು ಇಪ್ಪತ್ತೈದು ಮೂವತ್ತುವರೆಗೂ ಖರ್ಚಾಯಿತು ಸರ್. ಕೊಟ್ಟಿದ್ದ ಜನ ಕೊಟ್ಟಿದ್ದ ದುಡ್ಡೇ ನನಗೆ ಉಳಿದಿತ್ತು ಸರ್. ಎಂಬತ್ತೊಂಬತ್ತರಲ್ಲಿ ಸೋತೋದ್ನೆಲ್ಲ ಸರ್, ತೊಂಬತ್ತರಲ್ಲಿ ಕಾರ್ಪೊರೇಷನ್ ಚುನಾವಣೆ ಬಂತು ಸರ್. ಕಾರ್ಪೊರೇಷನ್ ಚುನಾವಣೆಗೆ ಜನನೇ ತಂದು ಕೊಟ್ಟರು ಸರ್ ಸುಮಾರು ಲಕ್ಷಾಂತರ ರೂಪಾಯಿನ.
ಹ್ಞೂ
ಆ ದುಡ್ಡೆಲ್ಲ ಖರ್ಚು ಮಾಡಿ ಉಳಿದಿದ್ದ ದುಡ್ಡಲ್ಲಿ ಒಂದು ಎಂಟು ಜನ ನಮ್ಮ ಹುಡುಗರಿಗೆ ಆಟೋ ರಿಕ್ಷಾ ಕೊಡಿಸ್ದೆ ಸರ್, ನೀವು ಹೋಗ್ಲಾ ಏನೋ ಮಾಡ್ರು ಅಂತ. ಅವರೆಲ್ಲ ಇವತ್ತು ನಾಲ್ಕು ಮಾಡಿ ಐದು ಮಾಡಿ ಕಟ್ಟವ್ರೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.